ಇಂದಿನ ಈ ಪತ್ರಿಕಾ ಗೋಷ್ಠಿಗೆ ನಮ್ಮ ಪಕ್ಷದ ಎಲ್ಲ ಹಾಗೂ ಪತ್ರಿಕಾ ಬಳಗ ಎಲ್ಲ ಮಿತ್ರರು ಸ್ವಾಗತ ಮಾಡ್ತಾ ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಸಾಧನಾ ಸಮಾವೇಶ ಅಂತೇಳಿ ನಾಳೆಗೆ ಹೊಸಪೇಟೆಯಲ್ಲಿ ಮಾಡ್ತಾರೆ ಎರಡು ವರ್ಷಗಳಿಂದ ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಾನು ಹೇಳ್ಬಯಸ್ತೀನಿ ಶೂನ್ಯ ಸಾಧನೆಯನ್ನು ಮಾಡಿರ್ತಕ್ಕಂಥ ಸರ್ಕಾರ ಯಾವ ದಿನದಾಯ ಕೆಲಸಗಳನ್ನು ಮಾಡಿದ್ದಾರೆ ಹೇಳಿ ಇವತ್ತು ಸಾಧನೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ ಭ್ರಷ್ಟಾಚಾರದ ರೂಪದಲ್ಲಿ ನಡೆದಿರ್ತಕ್ಕಂಥ ಈ ಸರ್ಕಾರ ಇವತ್ತು ಸಾವಿರಾರು ಕೋಟಿಗಳ ಬಿಲ್ಲನ್ನು ಇಟ್ಕೊಂಡಿರ್ತಕ್ಕಂಥದ್ದು ಅಭಿವೃದ್ಧಿ ಕೆಲಸ ಆಗದೆ ಇರತಕ್ಕಂಥದ್ದು ಗುತ್ತದಾರರು ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ ಈ ರಾಜ್ಯದಲ್ಲಿ ಯಾವ್ದಾದ್ರು ಜನರು ಕೆರೆದರೆ ಅದರ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇರ್ತಾರೆ ಯಾಕಂದ್ರೆ ಗುತ್ತೇದಾರರ ಅಪಾದನೆ ಮಾಡಿದ ಹಾಗೆ ಗುತ್ತೇದಾರ ಸಂಘದ ಅಪಾದನೆ ಮಾಡಿದ ಹಾಗೆ ಅರವತ್ತು ಪರ್ಸೆಂಟ್ ಕಮಿಷನ್ ಮಾಡ್ತಕ್ಕಂಥ ಸರ್ಕಾರ ಇನ್ನು ಅಭಿವೃದ್ಧಿಗೆ ಯಾಕೆ ಸಾಧ್ಯ ಹಿಂದಿನ ಯಡಿಯೂರಪ್ಪ ಅವರು ಆಮೇಲೆ ಬೊಮ್ಮಾಯವ್ರ ಸರ್ಕಾರದಲ್ಲಿ ಏನು ಕೆಲಸಗಳಾಗಿದ್ವೋ ಆ ಬಿಲ್ಗಳು ಕೊಡಕಿಷನ್ ರಾಜ್ಯದಲ್ಲಿ ಮತ್ತು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಹಬ್ಬ ನಮ್ಮ ಕ್ಷೇತ್ರದಲ್ಲಂತೂ ಅದ್ಭುತವಾದ ಯಾಕಂದ್ರೆ ನಮ್ಮ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳನ್ನ ಪೂಜೆ ಮಾಡೋದು ಮತ್ತೆ ಸಾಧನೆ ತಂದಿ ತೆಟ್ಕೊಳ್ಳೋದು ಒಬ್ಬ ನಾಚಿಕೆ ಮಾನ ಮರ್ಯಾದೆಯಿಂದ ಇರತಕ್ಕಂತ ಒಬ್ಬ ಶಾಸಕಿ ಈ ತಾಲೂಕಿಗೆ ಸಿಕ್ಕ ಅದು ಈ ತಾಲೂಕಿನ ದುರದೃಷ್ಟ ಅದಕ್ಕೆ ಈ ಇವತ್ತು ಈ ರಾಜ್ಯದಲ್ಲಿ ಇರತಕ್ಕಂತ ಸರ್ಕಾರ ಯಾವ ನಿಮ್ಮ ಕೈ ಮುಂದಿದೆ ಕಾಂಗ್ರೆಸ್ ನಾಯಕ ಇದರಲ್ಲಿ ಕಿಂ ಪಿಲ್ರು ಭ್ರಷ್ಟಾಚಾರದ ಕಿಂ ಪಿಲ್ರು ವಾಲ್ಮೀಕಿ ನಿಗಮದ ಆhdrಣ 150 ಕೋಟಿ ರೂಪಾಯಿ ಮತ್ತೆ ಸಚಿವ ಜಾರ್ಜನ್ ಸ್ಮಾರ್ಟ್ ಮೀಟರ್ ಸ್ಮಾರ್ಟ್ ಆಗಿ ಕೆಲಸ ಮಾಡುತ್ತಾರು ಇದರಲ್ಲಿ ಯಾವ ರೀತಿ ಹಣ ಹೊಡಿಬೇಕು ಅಂತೇಳಿ ಸ್ಮಾರ್ಟ್ ಮೆಟಲ್ಗಳಲ್ಲಿ ಸುಮಾರು ಹದಿನೈದು ಸಾವಿರ ಕೋಟಿಗಿಂತ ಹೆಚ್ಚು ಯುಟಿ ಮಾಡಿರ್ತಕ್ಕಂಥ ಸರ್ಕಾರ ಇನ್ಯಾವ ಸಾಧನೆ ಅಂತ ಜನರನ್ನು ತೋರಿಸ್ತಾರೆ ಹೇಳ್ತಾರೆ ಅಷ್ಟೇ ಮಕ್ಕಳ ಕಾರ್ಮಿಕರ ಮಕ್ಕಳ ಪೌಷ್ಟಿಕ ಆಹಾರ ಕಿಟ್ ಅಂತ ಹೇಳಿದ್ರು ಅದರಲ್ಲಿ ಕೂಡ ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ಅದು ಲಹರಡಿ ಕಾರ್ಮಿಕಿಗಳ ಅಲ್ಲಿ ಸಂತೋಷ ಲಾರ್ಡ ಇರುವ ಅಲ್ಲಿ ಮಟೂರೆ ಜಾರ್ ಜಾಯರ್ ಬಂದು ಸಂತೋಷ ಲಾರ್ಡ ಇರುವಬಹುದು ನಾಗೇಂದ್ರ ಇರುವಬಹುದು ಎಲ್ಲ ಕಾಂಗ್ರೆಸ್ ನ ಆಕ್ಟರ್ ಅವರ ಕಿಂಪಿನಲ್ಲಿ ಎಲ್ಲ ನಶಾಚಾಕಿ ಕಿಂಪಿ ಮತ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇರತಕ್ಕಂತ ಮಿಶ್ರಲತೆ ಹಣ ಏಳಿದೆ ಹಣಿ ಎರಡು ವರ್ಷದಿಂದ ಬೇರೆ ಉದ್ದೇಶಗಳಿಗೆ ನನ್ನ ಬಳಕೆ ಮಾಡಿಕೊಂಡು ಇವತ್ತು ಆ ಸಮುದಾಯಕ್ಕೆ ಘನಘೋರ ಅನ್ಯಾಯವನ್ನು ಎಸಿತಿರ್ತಕ್ಕಂಥ ಸರ್ಕಾರ ಇವತ್ತು ದಲಿತ ಸಂಘಟನೆಗಳು ಹೇಳ್ತಾ ಇದ್ದಾವೆ ರಾಜ್ಯದಲ್ಲಿ ಅನೇಕ ದಲಿತ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಹಠಾವೋ ದಲಿತ ಬಚಾವೋ ಇವತ್ತು ಹೇಳ್ತಾ ಹೋದರೆ ಪಟ್ಟಿ ಮಾಡಿದ್ರೆ ಬಹಳ ದೊಡ್ಡ ಪಟ್ಟಿನೇ ಇದೆ ಇದು ಒಂದು ಜನ ವಿರೋಧಿ ಸರ್ಕಾರ ಅಂತೇಳಿ ನಾವು ಹೇಳಕ್ ಬಯಸ್ತೇನೆ ಜನರ ಅಭಿವೃದ್ಧಿಯನ್ನು ಬಯಸಿಲ್ಲ ತಮ್ಮ ಸ್ವಂತದ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ನೋಡುದು ತಾವುಗಳು ಉದ್ಧಾರ ಆಗ್ತಕ್ಕಂಥ ಕೆಲಸವನ್ನು ಈ ಕಾಂಗ್ರೆಸ್ನ ಅನೇಕ ನಾಯಕರು ಮಾಡ್ತಾ ಇದಾರೆ ಮತ್ತೆ ರಾಜ್ಯದಲ್ಲಿಂತೂ ಕಾನೂನು ಇಷ್ಟು ಹದಗೆಟ್ಟಿದೆ ಅಂದ್ರೆ ಕಳತನ ಸುಲಿಗೆ ಕೊಲೆ ನಿಮ್ಗೆ ಗೊತ್ತಿದೆ ಡ್ರಗ್ಸ್ ಮಾಫಿಯಾ ಕಂಡ ಕಳ್ಳ ಬೆಂಗಳೂರು ಇರ್ಬೋದು ಮಂಗಳೂರು ಇರ್ಬೋದು ಹುಬ್ಳಿ ಎಲ್ಲ ಕಡೆ ಇಲ್ಲಿ ಇಲ್ಲಿ ನಮ್ಮ ಇಳಕಲ್ಲೇ ಡ್ರಗ್ಸ್ ಮಾಫಿಯಾ ಇದೆ ಈ ಸುತ್ತಮುತ್ತ ಅಲ್ಲೆಲ್ಲ ಡ್ರಗ್ಸ್ ಸಿಗ್ತಾವ ಒಂದು ಪುಟ್ಟ ಗ್ರಾಮದಲ್ಲಿ ಡ್ರಗ್ಸ್ ಸಿಗುತ್ತದಲ್ಲ ಪರಿಸ್ಥಿತಿ ಎಲ್ಲಿ ಮುಟ್ಟಿದೆ ಅಂತ ಇದರಿಂದ ಯಾರಾದರೂ ಪ್ರಭಾವ ವ್ಯಕ್ತಿಗಳ ಬೆಂಬಲ ಇರುತ್ತಲ್ಲ ಇಲ್ಲ ಅಂತ ಹೆಚ್ಚಾಗುತ್ತೆ ಸಾಧ್ಯತೆ ಆದರೆ ಪೊಲೀಸರು ಏನು ಮಾಡ್ತಾ ಇದೆ ಇಲ್ಲಿವರೆಗೆ ಎಷ್ಟು ಇರ್ತಾರೆ ನಗರದಲ್ಲಿ ಮನೆಗಳು ಕೊಳ್ಳಲಾಗಿರ್ತಕ್ಕಂಥ ಆಡುವ ಮನೆಗಳು ಕೊಳ್ಳಾಗ್ತದೆ ಪೊಲೀಸರ ಎದುರುಗಡೆನೆ ಘಟನೆಗಳು ನಡೆದ್ರೆ ಪೊಲೀಸ್ ಇದು ಸೆಕೆಂಡ್ ಫುಟ್ ಕಾಲ್ ಮಾಡ್ತಕ್ಕಂಥ ಘಟನೆ ನಡೆದ್ರೆ ಕಣ್ಣು ಮುಚ್ಚಿ ಸುಟ್ಟು ಕೂತಿರ್ತಾರೆ ಇಂತಹ ಒಂದು ಪರಿಸ್ಥಿತಿ ಮತ್ತೆ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಸಿದ್ದರಾಮಯ್ಯನವರು ಆರ್ಥಿಕ ಪರಿಸ್ಥಿತಿ ಸುಭದ್ರವಾಗಿದ್ದಾರೆ ಎಲ್ಲರಿಗೂ ಸುಭದ್ರವಾಗಿ ಯಾವ ಯೋಜನೆಗಳನ್ನ ಇವತ್ತು ಇರಾಜಿನಿಂದ ಚಾರ್ಜ್ ಮಾಡಿದಿದ್ದಾರೆ ಅದರ ಮಾತ್ರ ಚಿತ್ರ ಗ್ಯಾರಂಟಿ ನೀಡಿ ಅಂತ ಹೇಳ್ತಾರೆ ಗ್ಯಾರಂಟಿ ಏನ್ ಎಷ್ಟು ಹಾಲು ನೀರು ನೀರು ವಿದ್ಯುತ್ ಡೀಸೆಲ್ ಎಲ್ಲ ಬೆಲಿಯೆ ಯಾವ ವಿಷಯ ಆಮೇಲೆ ಬೇರೆ ಬೇರೆ ಶುಲ್ಕ ಈ ಸ್ಟಾನ್ ಬ್ಯೂಟಿ ಇರಬಹುದು ಅದು ನೀಡ್ಸಿರತಕ್ಕಂತದ್ದು ಏನೋ ಒಬ್ಬ ಸಾಹೇಬ್ರು ಒಬ್ಬ ಒಪ್ಪಂದ ಮಾಡ್ಕೊಂಡಿದ್ದಾರೆ 100 ರೂಪಾಯಿ ಬಾಂಡ್ ಅದು ಇಪ್ಪತ್ತು ರೂಪಾಯಿ ಅಗ್ರಿಮೆಂಟ್ ಮಾಡಿ ಇಪ್ಪತ್ತು ರೂಪಾಯಿ ಬಾಂಡ್ ಮೇಲೆ ಅಗ್ರಿಮೆಂಟ್ ಮಾಡಿದ್ವಿ ಅವತ್ತು ಈ ನೂರು ಐನೂರು ಸಾವಿರ ಈ ರೀತಿ ಜನಸಾಮಾನ್ಯರ ಜೀವನದಲ್ಲಿ ಆಟ ಆಡ್ತಕ್ಕಂಥ ಈ ಸರ್ಕಾರ ಜನಸಾಮಾನ್ಯರ ವಿಕೇ ಕಿಂಚತ್ತು ಕೂಡ ಕಾಳಜಿ ಇದೆ ಯಾಕಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆರೋಗ್ಯ ಇಲಾಖೆ ವಿಶೇಷವಾಗಿ ಆರೋಗ್ಯ ಇಲಾಖೆ ಗರ್ಭಿಣಿಯರು ಮತ್ತು ಬಾ ಬಾಣತಿಯರು ಎಷ್ಟು ಜನ ದುರಂತ ದುರಾದೃಷ್ಟ ನಮ್ಮ ರಾಜ್ಯದ್ದು ಯಾಕಂದ್ರೆ ನಮ್ಮ ಪ್ರಧಾನಮಂತ್ರಿಗಳು ಭೇಟಿ ಬಚಾವ್ ಭೇಟಿ ಪಡಾವ ಅಂತ ಇವರು ಭೇಟಿ ನೋಡೋದು ಬೇಡ ತಾಯಿ ನೋಳ್ಯದ ಬೇಡ ಅನ್ನೋ ಒಂದು ಲೆಕ್ಕ ಒಬ್ಬ ಗರ್ಭಿಣಿ ಅಥವಾ ಹೆತ್ತ ಗರ್ಭಿಣಿ ಸತ್ರ ಮಗು ಸಹ ಅಂದ್ರೆ ಹೆರಿಗೆ ಆದರೆ ಬಾಣತಿಸ ಮಗುನ ಪರಿಸ್ಥಿತಿ ಏನು ಅಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಇದೆ ಸುಮಾರು ಎರಡು ಸಾವಿರದ ಆರುನೂರಕ್ಕೂ ವೈದ್ಯರ ಸಿಬ್ಬಂದಿ ಖಾಲಿಯಾದ ಹುದ್ದೆಗಳು ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು ವೈದ್ಯರ ಸಿಬ್ಬಂದಿಗಳು ಖಾಲಿ ಅವನ್ನ ಇಲ್ಲಿವರೆಗೂ ಕೂಡ ಭರ್ತಿ ಮಾಡಕ್ ಆಗಿಲ್ಲ ಮತ್ತೆ ಇನ್ನೇನು ಸಾಧನೆ ಇದು ಆದ್ರಿಂದ ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಒಂದು ಭ್ರಷ್ಟ ಸರ್ಕಾರ ಕಮಿಷನ್ ಸರ್ಕಾರ ಸಾಧನೆ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ ಜೊತೆಗೆ ಈ ಮಹಾಪುರುಷ ನಾನು ವಿಜಯಾನಂದ ಕಾಶಪ್ಪ ಟೂರಿಂಗ್ ಟಾಕೀಸ್ ಅಂತ ಹೇಳಿ ಎಲ್ಲಿ ಹೇಳ ಕೇಳಿದ ಈ ಎಲ್ಲ ವಾಟರ್ ಟ್ಯಾಂಕ್ ಪ್ರಾರಂಭ ಆಗಿ ಅದನ್ನ ಬಂದ್ ಕಂಪ್ಷನ್ ಬಂದ್ ಮಾಡಿರ್ತಕ್ಕಂಥದ್ದು ಎಲ್ಲರಿಗೆ ಜಗ ಜಾಗ ಮನೆ ಮತ್ತೆ ಅದನ್ನು ಮಾಡಿ ಉಂಟು ಕೂಜ ಬಿಡ ಯಾಕೆ ಕೂಜ ಬಿಟ್ಟರೆ ಬಟ್ಟೆ ಕಟ್ಟಿದ್ರು ಸುತ್ತ ಬಟ್ಟೆ ಕಟ್ಟಿ ಅಂದ್ರೆ ನಾಚಿಕೆ ಇವರು ಮಾನ ಮರೆಯದನ್ನು ಮಾಡತಕ್ಕಂಥ ಕೆಲಸ ತನ್ನ ತಪ್ಪನ್ನು ಮುಚ್ಚಿಕೊಳ್ಳೋದು ಟೂರಿಂಟ್ ಟೂರಿಸ್ಟ್ ಆಗಿರ್ಬಿಟ್ರೆ ನಾನು ಟೂರಿಸ್ಟ್ ಏನು ಬಾಯಿ ಒಂದು ಹೊಲ ಡೆವಲಪ್ಮೆಂಟ್ ಮಾಡಿ ಒಬ್ಬ ರೈತನಾಗಿ ನಿಂತು ಇಲ್ಲೇ ಪಕ್ಕದಲ್ಲೇ ತಿಂಗಳಾರು ಗಂಟೆ ನಿಂತು ಬಿಸಿಲಲ್ಲಿ ನಿಂತು ಬೆಳಗ್ಗೆ ಒಂದು ಸಾಯಂಕಾಲದವರೆಗೆ ನಿಂತು ಇಲ್ಲೇ ಅಭಿವೃದ್ಧಿ ಮಾಡಿದ್ದೆ ಏನು ಅಭಿವೃದ್ಧಿ ಭೂಮಿಯನ್ನು ಲೆವೆಲ್ ಮಾಡಿಸಿದೆ ನಿಂತರ ರಿಸಾರ್ಟ್ ಮಾಡೋಕ್ಕೂ ಇಲ್ಲ ಒಬ್ಬ ರೈತನಾಗಿ ಕೆಲಸ ಮಾಡಬೇಕು ఇప్పుడు బ్రెండ్ తుకుంటా నిజవ జనపర కాళజి అన్న నిన్న నేను జనపర కాళజి కలిక నిన్న నేను బుద్ధి కలిగి నిన్నే ఇత వ్యక్తిత్వం నోడ జనసామాన్యూ కూడా మాతాడుకుత వ్యక్తిత్వ ఇంత చిక్ మగను కూడా ನಿನ್ನ ಬಗ್ಗೆ ಆಶ್ಯಾರ ಪ್ರಭಾವ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಿನ್ನ ಕಂಡಿ ನನಗೆ ಕೈಗಿಲ್ಲ ಮೊದಲ ನೀನು ನಡೆಯುವ ಏನು ಮಾಡಿದ ಜನರಿಗೆ ನಿನ್ನ ಮೇಲೆ ವಿಶ್ವಾಸ ಇಟ್ಟು ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಓಟ್ ಹಾಕಿ ಕೆಲಸ ನಿಮ್ಮ ಗ್ಯಾರಂಟಿಗಳನ್ನು ನಂಬಿ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಎಲ್ಲವಷ್ಟು ದುಬಾರಿ ಮಾಡಿ ಇವತ್ತು ಜನಸಾಮಾನ್ಯರು ಕೂಡ ಪರದಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಮತ್ತು ಇಲ್ಲೇನು ಇಲ್ಲೇ ಇಲ್ಲೇನು ಗಣದಾಗ ಅಭಿವೃದ್ಧಿ ಮಾಡಿದ್ದೆ ಅನೇಕ ಅಭಿವೃದ್ಧಿ ಕೆರೆ ನೀರು ನೀರು ತುಂಬಿದ ಕೆರಿ ತುಂಬಿದವ್ ನಾನು ಅದ್ರ ನೀರು ಉಲ್ಟ ಪೈಪ್ಲೈನ್ ಹೋಗ ಅಂದ್ರೆ ನಿನ್ನ ರಿಸ್ಟ್ ತಗೊಂಡ್ ನನ್ ಗೊತ್ತಿಲ್ಲ ಮನೆ ನಾನು ಹೋಗ್ತ ನೋಡಿದ್ದ ಶಿವಮುರ್ತಿ ಕೆರೆ ತುಂಬಿದ್ವಿ ಆ ಕೆರೆಯಿಂದ ಪೈಪ್ಲೈನ್ ತಾನು ಒಳಗ ಮಾಡ್ಕೊಂಡ ಆ ರಿಸಾರ್ಟ್ వల్ల అదీ రిజాటి బిజ మాట్ నేను ఇవత ఈ దేశక ఆహార ధాన్యాలకు అన్న ఉద్దేశా నవ తినే ఇవత నే పుతురు కూడా ಇಲ್ಲ ಟೂರಿಂಗ್ ಪ್ಯಾಕೇಜ್ ಮಾಡ್ಯಾರ ಹೋಗೋದು ಬರೋದು ಇಲ್ಲಿ ಬಂದು ಸುದ್ದಿಗೋಷ್ಠಿ ಮಾಡ್ತಾರೆ ನಾಳೆ ಅಂತ ಹೇಳೋರು ನೀನ್ ಈ ನೀ ಗೊತ್ತಿಲ್ಲ ನಿಂತ ಹೇಳೋ ನಂದೇನು ಹೇಳ್ತದೆ ಅಧಿಕಾರ ನೀನು ಕೊಟ್ಟ ನನ್ನೇನ್ ಪ್ರಶ್ನೆ ಮಾಡ್ತೀನಿ ಯಾವ ಹೊಸ ಯೋಜನೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಟೆಂಡರ್ ಕರೆದು ಇಂಥ ಹೊಸ ಯೋಜನೆ ಪ್ರಾರಂಭ ಮಾಡಿ ಅಂತ ಹೇಳಿ ಇಲ್ಕಾಯಿ ಕುಡಿಯುವ ನೀರು ಆಟ ನೀರಾವರಿ ಯೋಜನೆ ನೀ ಮಾಡಿದೆ ಕೆರೆ ತುಂಬ ಯೋಜನೆ ನೀ ಮಾಡಿದೆ ಹನಿ ನೀರಾವರಿ ಯೋಜನೆ ನೀ ಮಾಡಿದೆ ನನ್ನ ಸರ್ಕಾರದಲ್ಲಿ ನಾನು ಮಾಡಲಿರ್ತಕ್ಕಂಥ ಜನರಿಗೆಲ್ಲ ಗೊತ್ತಿತ್ತು ನೀನು ನಾನು ಮಾಡೀನಿ ನಾನು ಮಾಡಿನಿ ಅಂತೇಳಿ ನೀನು ನೆನಪು ಇಷ್ಟ ಇದೆ ಏನಂದ್ರೆ ನಾನು ಮಾಡಿದ ಕೆಲಸ ನಾನು ಪೂಜೆ ಮಾಡಿದ ಕೆಲಸ ನಾನು ಒಳ್ಳೆಯದನ್ನು ಬಟ್ಟೆ ಮುಚ್ಚಿದಷ್ಟು ಪೂಜೆ ಮಾಡಿ ಆ ಬಟ್ಟೆ ಶುದ್ಧಿ ಪೂಜೆ ಮಾಡೋದು ಇಷ್ಟು ಬಿಟ್ಟರು ನಿಮ್ಮ ಸಾಧನೆ ಏನಿಲ್ಲ ಶೂನ್ಯ ಅದಕ್ಕೆ ಈ ಕಾಂಗ್ರೆಸ್ನದು ಈ ಶಾಸಕರು ಶೂನ್ಯ ಸಾಧನೆ ಇದರಲ್ಲಿ ಯಾವುದೇ ಸಾಧನ ಸಮಾವೇಶ ಮಾಡೋದ್ರಲ್ಲಿ ಅರ್ಥ ಇಲ್ಲ ಜನ ಅದಕ್ಕೆ ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನು ವಿನಂತಿ ಮಾಡಿಕೊಡ್ತೇನೆ